ಹಕ್ಕು ಪತ್ರವನ್ನು ವಿತರಣೆ ಮಾಡಿ ಇಪ್ಪತ್ತು ವರ್ಷಗಳಾಯಿತು. ಆ ಇಪ್ಪತ್ತು ವರ್ಷಗಳಲ್ಲಿ ಅವರ ಹೆಸರಿಗೆ ಮಾಲೀಕತ್ವ ಮಾಡಿಕೊಟ್ಟಿಲ್ಲ. ಆ ದೃಷ್ಟಿಯಿಂದ ನಾವು ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ಮನವಿ ಕೊಡ್ತಾ ಇದ್ದೇವೆ. ಇಲ್ಲಿ ಯಾರು ಅನುಭೋಗದಾರಿದ್ದಾರೆ ಮಾಲೀಕತ್ವವನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಹಾಗೆ ಈ ಇಲ್ಲಿ ತಮ್ಮ ಮನೆಗಳನ್ನು ಬೇರೆಯವರಿಗೆ ಪರಭಾರೆ ಮಾಡಿ ಅನಾನುಕೂಲ ಕಾರಣದಿಂದ ಪರಭಾರೆ ಮಾಡಿ ಏನು ಹೋಗಿದ್ದಾರೆ, ಈಗ ಯಾರು ಇಲ್ಲಿ ಮಾ ಅನುಭವದವರಿದ್ದಾರೆ ಅವರ ಹೆಸರು ಮೇಲೆ ಮಾಲೀಕತ್ವ ಮಾಡಿಕೊಡ್ಬೇಕಂತ ಹೇಳಿ ಒಂದು ಪಿ ಡಿ ಒ ಸರ್ಗೆ ಒಂದು ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಮನವಿ ಲೆಟರನ್ನು ಕೊಡ್ತಾ ಇದ್ದೇವೆ. ಆ ಮನವಿ ಪತ್ರವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಇವತ್ತು ಇವತ್ತು ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ಆ, ನಮ್ಮ ಏನು ಇಪ್ಪತ್ತು ವರ್ಷದ ಹಿಂದಗಡೆ ಎರಡ್ ಸಾವಿರದ ಮೂರು ನಾಲ್ಕನೇ ಇಸ್ವಿಯಲ್ಲಿ ಸ- ಕರ್ನಾಟಕ ಸರ್ಕಾರ ಆಶ್ರಯ ಯೋಜನೆ ಅಡಿಯಲ್ಲಿ ಏನು ಮನೆಗಳನ್ನ ಹಂಚಿಕೆ ಮಾಡಿತ್ತು, ಸುಮಾರು ಏಳ್ನೂರ ಇಪ್ಪತ್ತು ಮನೆಗಳನ್ನ ಇಲ್ಲಿ ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ ಕೆಲವರು ಮಾರಾಟವನ್ನು ಮಾಡಿ ಹೋಗಿದ್ದಾರೆ, ಕೆಲವರು ಮೂಲ ಮಾಲೀಕರು ಇದ್ದಾರೆ. ನಮ್ದು ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಏನು ಮನವಿಯನ್ನ ಕೊಡ್ತಾ ಇದ್ದೇವೆ, ಇಲ್ಲಿ ಮೂಲ ಮಾಲೀಕರನ್ನು ಇರಲಿ, ಯಾರು ಖರೀದಿನೂ ಮಾಡ್ಕೊಂಡಿದಾರಲ್ಲ ಅವರು ಇರಲಿ, ಅವ್ರಿಗೂ ಅವ್ರಿಗೆ ಮ- ಮಾಲೀಕತ್ವದ ಹಕ್ಕನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಸರ್ಕಾರದಿಂದ ಆ, ಆ, ಸರ್ಕಾರದ ಯೋಜನೆಗಳಾಗ್ಲಿ, ಮೂಲಭೂತ ಸೌಕರ್ಯಗಳಾಗ್ಲಿ ಮತ್ತು ಪ- ಆ, ಬ್ಯಾಂಕ್ನಿಂದ ಲೋನ್ಗಳನ್ನ ಅವರು ಸಿಕ್ಕರೆ ಮುಂದಿನ ದಿನಗಳಲ್ಲಿ ಅವರು ತಮ್ಮ ಸ್ವಂತ ಮನೆಗಳನ್ನ ಕಟ್ಟಲಿಕ್ಕೆ ಅವರಿಗೆ ಈಸಿ ಆಗತ್ತೆ. ದಯವಿಟ್ಟು ನಾನು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೆ ನಮ್ಮ ಪ- ಆ, ಆ, ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ನಾವು ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ಮನವಿಯಲ್ಲಿ ಏನು ಬರ್ದಿದ್ದೇವೆ ಅಂದ್ರೆ ಹೇಳುತ್ತೇನೆ. ಆ, ಅಂಬೇವಾಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಂಬೇವಾಡಿ ಗ್ರಾಮ, ದಾಂಡೇಲಿ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ವಿಷಯ: ಆಶ್ರಯ ಆಶ್ರಯ ಯೋಜನೆಯಡಿಯಲ್ಲಿ ನೀಡಿರುವ ಮನೆಗಳನ್ನ ಅವರವರ ಮನೆಯ ಮಾಲೀಕತ್ವ ಮಾಡಿಕೊಡುವುದರ ಕುರಿತು ಮನವಿ. ನಮಸ್ಕಾರ ಸರ್. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಾಂಡೇಲಿ ತಾಲೂಕು ಅಂಬೇವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಂಬೇವಾಡಿ ನವಗ್ರಾಮದಲ್ಲಿ ಎರಡ್ ಸಾವಿರದ ಮೂರು ನಾಲ್ಕನೇ ಸಾಲಿನಲ್ಲಿ ಆಶ್ರಯ ಆಶ್ರಯ ಯೋಜನೆಯಡಿಯಲ್ಲಿ ಸುಮಾರು ಏಳ್ನೂರ ಇಪ್ಪತ್ತು ಮನೆಗಳನ್ನು ಹಂಚಿಕೆ ಮಾಡಲಾಗಿತ್ತು. ಹಕ್ಕುಪತ್ರ ನೀಡಿರುವ ಮಾನ್ಯ ಕರ್ನಾಟಕ ಸರ್ಕಾರ ಆ, ಇಪ್ಪತ್ತು ವರ್ಷ ಅವಧಿಯಲ್ಲಿ ಯಾರಿಗೂ ಮಾರಾಟ ಮಾಡದಿರುವ ಬಗ್ಗೆ ಮಾಹಿತಿಯನ್ನು ಕೊಟ್ಟರೂ ಕೆಲವು ಮಾಲೀಕತ್ವ ಹೊಂದಿರುವ ಮಾಲಕರು ತಮ್ಮ ಮನೆಗಳನ್ನ ಬೇರೆಯವರಿಗೆ ಮಾರಾಟ ಮಾಡಿ ಹೋಗಿರುತ್ತಾರೆ. ಆದರೆ ಅಂಬೇವಾಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇಪ್ಪತ್ತು ವರ್ಷ ಕಳೆದರೂ ಇನ್ನೂವರೆಗೂ ಅವರ ಮಾಲೀಕತ್ವ ಮನೆಗಳನ್ನ ಅವರ ಹೆಸರಲ್ಲಿ ಮಾಡಲಿಲ್ಲ. ಆದರೆ ಆರ್ ಟಿ ಸಿಯಲ್ಲಿ ಏಳ್ನೂರ ಇಪ್ಪತ್ತು ಮನೆಗಳು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೆಸರು ಇರುತ್ತದೆ. ದಯವಿಟ್ಟು ಈ ಹೆಸರನ್ನು ಅಮಾನತು ಮಾಡಿ ಮನೆಯ ಮಾಲೀಕತ್ವ ಹೊಂದಿರುವ ಮತ್ತು ಖರೀದಿ ಮಾಡಿರುವ ಹೆಸರನ್ನ ಆರ್ ಟಿ ಸಿಯಲ್ಲಿ ನಮೂದಿಸಿ ಅವರಿಗೆ ಈ ಸ್ವತ್ತು ಮಾಡಿಕೊಡಬೇಕು. ಇದರಿಂದ ಅವರಿಗೆ ಸರ್ಕಾರದ ಯೋಜನೆಗಳು ಮತ್ತು ಮೂಲಭೂತ ಸೌಕರ್ಯಗಳು ದೊರಕುವಂತಾಗಬೇಕು. ಅವರಿಗೂ ಕೂಡ ತಮ್ಮ ಸ್ವಂತ ಮನೆ ಕಟ್ಟಿಕೊಳ್ಳಲಿಕ್ಕೆ ಬ್ಯಾಂಕ್ ಲೋನ್ ಆಗಲಿ ದೊರೆಯುತ್ತದೆ. ಆದ್ದರಿಂದ ಗ್ರಾಮ ಪಂಚಾಯತ್ ಅಧಿಕಾರಿಗಳು ತಾವು ಆರು ತಿಂಗಳ ಹಿಂದೆ ಗ್ರಾಮಸ್ಥರಿಂದ ಸಂಗ್ರಹಣೆ ಮಾಡಿರುವ ದಾಖಲೆಗಳನ್ನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಶೀಘ್ರ ಪ್ರಸ್ತಾವನೆಗೆ ಪ್ರಸ್ತಾವನೆಯನ್ನ ಗ್ರಾಮ ಪಂಚಾಯತಿಯಿಂದ ಕಳಿಸಿ, ಇದರಿಂದ ನವಗ್ರಾಮದ ಬಹಳಷ್ಟು ಬಡ ಜನರಿಗೆ ಅನುಕೂಲವಾಗುತ್ತದೆ ಎಂದು ಕೊಂಡಿದ್ದೇವೆ. ಮುಂದಿನ ಹದಿನೈದು ದಿನಗಳ ಒಳಗಾಗಿ ತಾವು ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿ ಮಾಲೀಕತ್ವ ಹೊಂದಿರುವ ಮತ್ತು ಜನರಿಗೆ ಹಕ್ಕುಪತ್ರವನ್ನು ವಿತರಿಸಬೇಕೆಂದು ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ನಿಮಗೆ ವಿನಂತಿಯನ್ನು ಮಾಡಿಕೊಳ್ಳುತ್ತದೆ. ಒಂದು ವೇಳೆ ವಿಳಂಬವಾದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರನ್ನ ಒಳಗೊಂಡು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ಮಾಡಬೇಕಾಗದೆಂದು ತಿಳಿಸಬೇಕಾಗುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈಗ ನೀವು ಕೊಟ್ಟಂತ ಅರ್ಜಿಗೆ ಅನುಸಾರವಾಗಿ ನಾವು ಈಗಾಗಲೇ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿಂದ ಆರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಮನೆ ಮನೆಗಳಿಗೆ ನಮ್ಮ ಸಿಬ್ಬಂದಿಗಳನ್ನ ಕಳಿಸಿಕೊಟ್ಟು ಮ- ದಾಖಲೆಗಳನ್ನ ತೆಗೆದುಕೊಂಡು ಬರ್ಲಿಕ್ಕೆ ಹೇಳಿದ್ದೀವಿ. ಕೊಟ್ಟಂತ ದಾಖಲೆಗಳಲ್ಲಿ ಕೆಲವೊಂದಿಷ್ಟು ದಾಖಲೆಗಳು ಸರಿ ಇಲ್ಲ. ಅವರಿಗೆ ನಾವು ಮನವರಿಕೆ ಮಾಡಿಕೊಂಡು ಇಂತಿಷ್ಟು ದಾಖಲೆ ಸರಿ ಇಲ್ಲ ಅಂತ ಹೇಳಿ ಕೇಸಿ ಅವ್ರು ಕಳಿಸ್ಕೊಡ್ತಾ ಇದ್ದೀವಿ. ಅವರು ಅಲ್ಲಿ ತ- ಹೊಳ್ಳಿ ದಾಖಲೆಗಳನ್ನ ಸರಿಪಡಿಸ್ಕೊಂಡು ಬರ್ಲಿಕ್ಕೆ ಲೇಟ್ ಆಗ್ತಾ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಹೆಸರುಗಳು ತಪ್ಪು ಮಿಸ್ಟೇಕ್ ಅದಾವ. ನೀವು ಕೊಟ್ಟಂತ ಹೆಸರಲ್ಲಿ ಏನು ಬಸವೇಶ್ವರ ಇದ್ದಿದ್ದು ಅಲ್ಲಿ ಬಸಪ್ಪ ಅಂತ ಆಗಿದೆ. ಅಂತವಕ್ಕೆಲ್ಲ ಏನಂತಾರ, ತಹಶೀಲ್ದಾರ್ ಆಫೀಸಿಗೆ ಹೋದಪ್ಪ ಅಂದ್ರೆ ಸಮಸ್ಯೆ ಆಗತ್ತವು. ಹಾಗಾಗಿ ಇದು ಸ- ಸರಿ ಇಲ್ಲ, ಪಟ್ಟದಲ್ಲಿ ಹೆಸರು ಬೇರೆ ಇದೆ, ಹಸಿರು ಹೆಸರು ಬೇರೆ ಇದೆ ಅಂತ ಹೇಳ್ತಾರೆ. ಹಂಗಾಗಿ ಅವ್ರ ಕಡೆಯಿಂದ ಬಾಂಡಿಂಗ್ ಎಲ್ಲ ಮಾಡ್ಕೊಂಡು ಕೇಸಿ ಸರಿ ಮಾಡ್ಕೊಂಡು ನೋಟ್ರಿ ಮಾಡ್ಕೊಂಡು ನೀವು ಸರಿಪಡಿಸ್ಕೊಂಡ್ ಬರ್ರಿ ಅಂತ ಹೇಳ್ತಾ ಇದ್ದೀವಿ. ಇದಲ್ಲದೆ ಬೇರೆ ಬೇರೆ ಹೆಸರುಗಳದಾವು. ಆ ಆಸ್ತಿ ರಿಜಿಸ್ಟರ್ನಲ್ಲಿ ಏನಿದೆ ಅಂತಂದ್ರೆ ಹೆಂಡತಿ ಹೆಸರಿದೆ, ಪಟ್ಟ ಕೊಟ್ಟಿದ್ದು ಗಂಡನ ಹೆಸರಲ್ಲಿ ಇದಾವೆ. ಅವುಗಳನ್ನ ನಾವೆಲ್ಲ ಗ್ರಾಮ ಪಂಚಾಯತ್ ಸರಿಪಡಿಸಬೇಕಾಗಿತ್ತು, ಸಾರ್ಟ್ ಔಟ್ ಮಾಡಬೇಕಾಗಿತ್ತು. ಹಿಂಗಾಗಿ ಲೇಟ್ ಆಗಿದೆ. ಎಂಟುನೂರು ಮನೆಗಳಂತಂದ್ರೆ ಎಂಟುನೂರ ಎರಡು ಫೈಲ್ ಮಾಡಿದ್ರೆ ಹದಿನಾರು ಫೈಲ್ ಆಯ್ತು. ನಾವು ಹದಿನಾರು ಫೈಲ್ ಮಾಡ್ಬೇಕಪ್ಪ ನಮ್ಗೆ ಟೈಮ್ ಬೇಕಾಯ್ತು. ನಾವೇನಪ್ಪ ಅಂದ್ರೆ ನೀವು ಬರಲಿಲ್ಲ ಬರೋದು ಬೇಡ ಅಂತೇಳಿ ನಾವೇ ಗ್ರಾಮ ಪಂಚಾಯತ್ ಸಿಬ್ಬಂದಿ ಮನೆ ಮನೆ ಹೋಗಿ ಕಲೆಕ್ಟ್ ಮಾಡಿ ನೀವೆಲ್ಲ ಗೊತ್ತಿದೆ. ಅದ್ರ ಪ್ರಕಾರ ಆದಷ್ಟು ನಮ್ಮ ಪಂಚಾಯತಿ ಏನು ಸರಿ ಇದೆಲ್ಲ ಈಗ ಆಲ್ರೆಡಿ ಕೊಟ್ಟಂತ ರಿಜಿಸ್ಟರ್ಗಳ ಈಗ ಹೇಳಿದ ಪ್ರಕಾರ ಅವುಗಳನ್ನ ನಾಳೆ ಅಥವಾ ನಾಳೆ ಎರಡು ದಿನ ಕಳಿಸಿ ಕೇಸಿ ನಿಮ್ಗೆ ಒಂದು ಮಾಹಿತಿನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ.